ಕರಾವಳಿ ಉತ್ಸವಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಮಂಗಳೂರಿನಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜಗತ್ತಿನ ಅತಿ ದೊಡ್ಡ ನಂದಾದೀಪ ಅಂದ್ರೆ ಸೂರ್ಯ. ಹಗಲಿನ ಪಾಳಿ ಮುಗಿಸಿ.
ಬಳಿಕ ದಿನೇಶ್ ಗುಂಡೂರಾವ್, ದಕ್ಷಿಣ ಕನ್ನಡವು ವೈವಿಧ್ಯಮಯ ಸಂಸ್ಕೃತಿಯ ಜಿಲ್ಲೆ.
ಅವರು ಎಲ್ಲಾ ರೀತಿಯಲ್ಲೂ ಕೂಡ ವೈಶಿಷ್ಟ್ಯವಾದಂತ ರೀತಿಯಲ್ಲಿ ಅವರದೇ ಆದಂತ ಹಬ್ಬಗಳನ್ನ, ಕಾರ್ಯಕ್ರಮಗಳನ್ನ ಆಚರಣೆ ಮಾಡ್ತಾರೆ.
ಇಂತಹ ವೈಶಿಷ್ಟ್ಯಪೂರ್ಣವಾದ ಕರಾವಳಿ ಉತ್ಸವ ಆರಂಭಿಸಲಾಗಿದೆ. ಈ ಉತ್ಸವದಲ್ಲಿ ಕ್ರೀಡಾ, ಮನರಂಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ತಿಂಗಳ ಕಾಲ ನಡೆಯಲಿದೆ ಎಂದು ತಿಳಿಸಿದರು.
ಮಸ್ತಕಾಭಿಷೇಕ ಇರ್ಬೋದು, ಅಥವಾ ಕ್ರಿಸ್ ಕ್ರಿಸ್ಮಸ್ ಅಥವಾ ಉರುಸ್ ಕಾರ್ಯಕ್ರಮಗಳಿರ್ಬೋದು, ಬೇರೆ ಬೇರೆ ಧಾರ್ಮಿಕ ಸಾಂಪ್ರದಾಯಿಕ ಕಾರ್ಯಕ್ರಮಗಳು ಮತ್ತು ಇಲ್ಲಿ ಇರುವಂತ ದೇವಸ್ಥಾನಗಳು, ಇದು ಇಡೀ ದೇಶಕ್ಕೆ ಪ್ರಸಿದ್ಧವಾಗಿರುವಂತ ದೇವಸ್ಥಾನಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವಂತದ್ದು, ಈ ಭಾಗದಲ್ಲಿ ಇರುವಂತದ್ದು. ಎಲ್ಲಾ ಕಡೆಯಿಂದ ಜನ ಬರ್ತಾರೆ ಇಲ್ಲಿ. ಅಂದ್ರೆ ಇದು ಒಂದು ರೀತಿ ಒಂದು ಪುಣ್ಯ ಭೂಮಿ ಅಂತಾನೆ ಹೇಳಿದ್ರು ಕೂಡ ತಪ್ಪಾಗ.
ಕಾರ್ಯಕ್ರಮ ಆರಂಭಕ್ಕೂ ಮುನ್ನ ವಿವಿಧ ಕಲಾ ತಂಡಗಳ ಆಕರ್ಷಕ ಮೆರವಣಿಗೆ ನಡೆಯಿತು. ಇದೇ ವೇಳೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶನಗೊಂಡವು. ಕರಾವಳಿ ಉತ್ಸವದ ಪ್ರಯುಕ್ತ ಆರಂಭಿಸಿರುವ ಹೆಲಿಕಾಪ್ಟರ್ ಸಂಚಾರಕ್ಕೆ ನಿನ್ನೆ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ ಚಾಲನೆ ನೀಡಿದರು. ಬಳಿಕ ಪದ್ಮಶ್ರೀ ಪುರಸ್ಕೃತ ಹರೇಕಳ ಹಾಜಬ್ಬ, ಕರಾವಳಿ ಉತ್ಸವದ ಸೊಬಗಿಗಾಗಿ ಸಾರ್ವಜನಿಕರಿಗೆ ಹೆಲಿಕಾಪ್ಟರ್ ಸಂಚಾರ ಆರಂಭಿಸಿರುವುದು ಶ್ಲಾಘನೀಯವಾಗಿದೆ.
ರಾಷ್ಟ್ರಪತಿಯವರು ಸಹಾಯ ಮಾಡ್ತಾರೆ, ತಲೆಬಾಗ್ತೇನೆ. ದೇವರು ಒಳ್ಳೆ ಸುಖ ಸಂಪತ್ತು ಕೊಡಲಿ.
ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಪ್ರೋತ್ಸಾಹಿಸಬೇಕೆಂದು ಹೇಳಿದರು.
ಹೆಲಿಕಾಪ್ಟರ್ ಮುಖಾಂತರ ದೇಶ ಮಂಗಳೂರು ಜಿಲ್ಲೆಯಿಂದ, ಆದ ಕಾರಣ ಮಂಗಳೂರು ಜಿಲ್ಲೆ ನಾನು ತಲೆಬಾಗ್ತೇನೆ. ಇನ್ನು ಕೂಡ ಚೆಂದ ಹಾಂ ಚೆಂದ ಕಾಣ್ತೇನೆ.
ಚಂದ ಕಾಣಿಸ್ತಾ ಮೇಲಿಂದ.
ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ಕರಾವಳಿ ಉತ್ಸವ ನಡ್ತದೆ. ಇವತ್ತು ಬಹಳ ಸುಂದರವಾದ ವೇದಿಕೆಯಲ್ಲಿ ನನ್ನನ್ನು ನೋಡಲಿಕ್ಕೆ ಒಂದು ಅವಕಾಶ ನನಗೆ ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಹಲವು ವರ್ಷಗಳ ಬಳಿಕ ನಡೆಯುತ್ತಿರುವ ಕರಾವಳಿ ಉತ್ಸವದಲ್ಲಿ ಕರಾವಳಿಯ ನೈಜ ಸಂಸ್ಕೃತಿ, ಸಾಹಿತ್ಯ, ಉಡುಗೆ ತೊಡುಗೆಗಳು ಹಾಗೂ ಸಾಂಪ್ರದಾಯಿಕ ತಿಂಡಿ ತಿನಿಸುಗಳ ಪ್ರದರ್ಶನ ಮತ್ತು ಮಾರಾಟದ ಜೊತೆಗೆ ಹೆಲಿಕಾಪ್ಟರ್ ಸಂಚಾರಕ್ಕೂ ಅನುವು ಮಾಡಿಕೊಡಲಾಗಿದೆ.
ಅವ್ರ ಜೊತೆ ನಾವು ಕೂಡ ಹೋಗಿ ನೋಡಲಿಕ್ಕೆ ಅವಕಾಶ ಆಯಿತು.
ಸಾರ್ವಜನಿಕರು ಹೆಲಿಕಾಪ್ಟರ್ನಲ್ಲಿ ಸಂಚರಿಸಿ ನಗರದ ವೈಮಾನಿಕ ದರ್ಶನದ ಜೊತೆಗೆ ಕಡಲ ಕಿನಾರೆ ಸೌಂದರ್ಯ ವೀಕ್ಷಿಸಬಹುದು ಎಂದರು.
ಸುಂದರತೆಯನ್ನು ಆ ರೀತಿಯಲ್ಲಿ ನೋಡುವಂಥದ್ದು ಭಾರಿ ಚೆನ್ನಾಗಿದೆ. ಮೇಲಿಂದ ನೋಡುವಂಥದ್ದು ಬೇರೆ ರೀತಿಯಲ್ಲಿ ಅದು ಒಂದು ನೇಚರ್ ಆ್ಯಂಡ್ ಡೆವಲಪ್ಮೆಂಟ್ ಎರಡೂ ಸೇರಿ ಕಾಣುವಂಥ ಒಂದು ಬ್ಯೂಟಿಫುಲ್ this thing. Plus ನಮ್ಮ ನದಿ ಮತ್ತು ಸಮುದ್ರ ಎಲ್ಲ ಕೂಡ ಹತ್ತಿರವಾಗಿ ನೋಡುವಂಥ ಒಂದು ಒಳ್ಳೆಯ ಅವಕಾಶ.
ನಗರ ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್, ಜಿಲ್ಲೆಯ ಸಮಗ್ರ ಚಿತ್ರಣವನ್ನು ಹೆಲಿಕಾಪ್ಟರ್ನಲ್ಲಿ ನೋಡಬಹುದಾಗಿದೆ.
ಜೀವನದಲ್ಲಿ ಒಂದು ಅಡ್ವೆಂಚರ್ ಟ್ರಿಪ್ಸ್ದು ಒಂದು ಆಸೆ ಇರ್ತದೆ.
ಪ್ರವಾಸಿಗರನ್ನು ಆಕರ್ಷಿಸಲು ಇಂತಹ ಕಲ್ಪನೆಗಳು ಅಗತ್ಯವಿದೆ ಎಂದು ತಿಳಿಸಿದರು.
ಸೊ ಅದರಲ್ಲಿ ಹೆಲಿಕಾಪ್ಟರ್ ರೈಡ್ ಒಂದು ಜನಸಾಮಾನ್ಯಗೆ ಒಂದು ತುಂಬ ಇಷ್ಟ ಇರ್ತದೆ. ಸೊ ಈ ಕರಾವಳಿ ಉತ್ಸವ ಮುಖಾಂತರ ಈ ಏನ ಅಡ್ವೆಂಚರ್ ಟ್ರಿಪ್ ನಮ್ಮ ದ್ವಾರಕ್ಕೆ ಬಂದಿದೆ. ನಾವೆಲ್ಲ ಇದು ಸದುಪಯೋಗ ಮಾಡಬೇಕು. ಯಾಕೆಂದರೆ when we were ascending ಮತ್ತು ಡಿಸೆಂಡಿಂಗ್ ಆಗುವಾಗ ಆ ಥ್ರಿಲ್ ಒಂದು ಬೇರೆ ರೀತಿ ಇತ್ತು. ನಾನು ಕೂಡ ಮೊದಲೇ ಸರಿ ಅನುಭವ ಮಾಡಿಸಿದ್ದೀನಿ.